ನಮಸ್ಕಾರ ಸ್ನೇಹಿತರೆ ನಮ್ಮ ಹಿಂದಿನ ವಿಷಯ ಹತ್ತನೇ ತರಗತಿ ಗಣಿತ ಭಾಗ ಒಂದು ವರ್ಗ ಸಮೀಕರಣ ಅಧ್ಯಾಯ ನಾಲ್ಕು ಎಕ್ಸಸೈಸ್ ಫೋರ್ ಪಾಯಿಂಟ್ ತ್ರೀ ನೋಡೋಣ ಕ್ಲಾಸ್ ಟೆಂತ್ ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರು ಪ್ರಶ್ನೆ ಒಂದೇದೊಳಗೆ ಒಂದೇದು ಈ ಕೆಳಗಿನ ಸಮೀಕರಣ ಮೂಲಗಳು ಸ್ವಭಾವವನ್ನು ವೀಚಿಸಿ ಅವುಗಳ ವಾಸ್ತವ ಮೂಲಗಳಾಗಿದ್ದರೆ ಅವುಗಳನ್ನು ಕಂಡುಹಿಡಿಯಿರಿ ಒನ್ ಎದ್ದು ಟು ಎಕ್ಸ್ ಸ್ಕ್ವೇರ್ ಮೈನಸ್ ತ್ರೀ ಎಕ್ಸ್ ಪ್ಲಸ್ ಫೈವ್ ಈಕ್ವಲ್ ಟು ಝೀರೋ ಅಂದರೆ ಇಲ್ಲಿ ಎ ಈಕ್ವಲ್ ಟು ಟು ಬಿ ಈಕ್ವಲ್ ಟು ಮೈನಸ್ ತ್ರೀ ಸಿ ಈಕ್ವಲ್ ಟು ಫೈವ್ ಡೆಲ್ಟಾ ಈಕ್ವಲ್ ಟು स्क्वेर माइनस फोर एसी सूत्र बड़ी डेलटा इक्वल टू बी स्क्वेर मैनस फोर एसी बी मीन मैनस थ्री मैनस थ्री स्क्वे मैनस फोर ए एव इक्वल टू थ्री स्क्वे नाइन माइनस फोर इंटू टू एट एट इंटू फाइव फोर्टी सो आंसर इज माइनस थर्टी वन माइनस थर्टी वन ई समीकरण ಕರ್ಣಾವು ವಾಸ್ತವ ಮೂಲಗಳು ಮೂಲಗಳನ್ನು ವಾಸ್ತವ ಮೂಲಗಳನ್ನು ಹೊಂದಿಲ್ಲ ವಾಸ್ತವ ಮೂಲಗಳನ್ನು ಹೊಂದಿಲ್ಲ ಸೊ ಇದರೊಳಗೆ ಎರಡನೇ ಲೆಕ್ಕ ಕ್ಲಾಸ್ ಟೆನ್ ಗಣಿತ ಅಧ್ಯಾಯಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರು ಪ್ರಶ್ನೆ ಒಂದನೇದೊಳಗೆ ಈಗ ಎರಡನೇದು ಅಗಳ ಒಂದೇದು ಬಿಡಿಸಿದ್ವಿ ಈಗ ಎರಡನೇದು ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ರೂಡ್ ತ್ರೀ ಎಕ್ಸ್ ಪ್ಲಸ್ ಫೋರ್ ಇಲ್ಲಿ ಎರಡನೇದು ನೋಡಿರಿ ತ್ರೀ ಎಕ್ಸ್ ಸ್ಕ್ವೇರ್ ಮೈನಸ್ ಫೋರ್ ರೂಡ್ ತ್ರೀ ಪ್ಲಸ್ ಫೋರ್ ಎ ಈಕ್ವಲ್ ಟು ತ್ರೀ ಬಿ ಈಕ್ವಲ್ ಟು ಮೈನಸ್ ಫೋರ್ ರೂಡ್ ತ್ರೀ সি ইক টু ফোর ডেটা ইকল টু বি মাইনস ফোর্ এসি বিসট্রি ব্রকট সাইনস ফোর্থ এড্রি সি ফোরি ডেটা ইকল টু ಮೈನಸ್ ಫೋರ್ ಇದು ಪ್ಲಸ್ ಸಿಕ್ಸ್ಟೀನ್ ಆಯಿತು ನೋಡ್ರಿ ರೂಟ ಸ್ಕ್ವೇರ್ ಕ್ಯಾನ್ಸಲ್ ಆಗಿ ಓನ್ಲಿ ತ್ರೀ ಆಯಿತು ಫೋರ್ ಫೋರ್ಸ್ ಅ ಸಿಕ್ಸ್ಟೀನ್ ಆಯಿತು ಸ್ಕ್ವೇರ ರೂಟ್ ಕ್ಯಾನ್ಸಲ್ ಆಗಿ ತ್ರೀ ಆಯಿತು ಮೈನಸ್ ಫೋರ್ ತ್ರೀ ಇಸ್ ಅ ಟ್ವೆಲ್ ಟ್ವೆಲ್ ಫೋರ್ಸ್ ಅ ಫೋರ್ಟಿ ಏಯ್ಟ್ ಸೊ ಡೆಲ್ಟಾ ಈಕ್ವಲ್ ಟು ಸಿಕ್ಸ್ಟೀನ್ ತ್ರೀ ಇಸ್ ಅ ಫೋರ್ಟಿ ಏಯ್ಟ್ ಮೈನಸ್ ಫಾರ್ಟಿ ಏಯ್ಟ್ ಅದ್ರ ಆನ್ಸರ್ ನೋಡ್ರಿ ಈಕ್ವಲ್ ಟು ಝೀರೋ ಬಂತು ಇಲ್ಲಿ ಮೂಲಗಳು ವಾಸ್ತವ ಸಮೀಕರಣ ಮೂಲಗಳು ವಾಸ್ತವ ಮತ್ತು ವಾಸ್ತವ ಮತ್ತು ಮೂಲಗಳಾಗಿದ್ದರೆ ಅವುಗಳನ್ನು ಅಂತ ಹೇಳಿದ್ರೆ ನೋಡಿರಿ ನೆಕ್ಸ್ಟ್ ಕಂಟಿನ್ಯೂ ಈಕ್ವಲ್ ಟು ತ್ರೀ ಬಿ ಈಕ್ವಲ್ ಟು ಮೈನಸ್ ಫೋರ್ ಸಿ ಈಕ್ವಲ್ ಟು ಫೋರ್ ಮೂಲಗಳನ್ನು ನೋಡೋಣ ಇಲ್ಲಿ ಒಂದು ಸೂತ್ರ ಬರ್ತದೆ ಶ್ರೀಧರ್ ಫಾರ್ಮುಲಾ ಎಕ್ಸ್ ಈಕ್ವಲ್ ಟು ಮೈನಸ್ ಬಿ ಪ್ಲಸ್ ಆ ಮೈನಸ್ ರೂಟ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಡಿವೈಡ್ ಬೈ ಟು ಎ ಮೈನಸ್ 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 ತೋರಿ ಬಿ ಫೋರ್ ರೂಟ್ ತ್ರೀ ಪ್ಲಸ್ ಆರ್ ಮೈನಸ್ ರೂಟ್ बी मीन मैनस फोर रूट थ्री स्क्वे ए मीन थ्री सिोर डवैडेड बाय टू ए मीन थ्री मैनस माइनस प्लस आोर रूट थ्री प्लस माइनस रूट रूट फोर रुट थ्री मींसटीन फोर से फोर फोर जिक्सटीन रूट स्क्वे कैंसल आगे थ्री फोर इंटू थ्री ट्वेल्व ट्वेल्व फोर ज फोर्टी एट टू थ्री जिक्स फोर रुट थ्री प्लस आर माइनस फोर्टी एट माइनस फोर्टी एट ಡಿವೈಡ್ ಬೈ ಸಿಕ್ಸ್ ನೋಡಿದ್ರು ಫೋರ್ಟಿ ಏಯ್ಟ್ ಫಾರ್ಟಿ ಏಟ್ ಹೋಗಿಬಿಡ್ತು ಝೀರೋ ಆಗಿಬಿಡ್ತು ಸೊ ಫೋರ್ ರೂಡ್ ತ್ರೀ ಡಿವೈಡ್ ಬೈ ಸಿಕ್ಸ್ ಅಷ್ಟೇ ಉಳಿತು ಇಲ್ಲಿ ಕಟ್ತಾ ಹೋದರೆ ಕಟ್ತಾ ಹೊಡ್ರಿ ಎರಡು ಎರಡನೇ ಎರಡು ಮೂರಲ್ಲಿ ಅಂದರೆ ಟೂ ರೂಡ್ ತ್ರೀ ಡಿವೈಡ್ ಬಾಯ್ ಟೂ ರೂಡ್ ತ್ರೀ ಡಿವೈಡ್ ಬೈ ತ್ರೀ ಸೊ ಇದು ತ್ರೀ ಬದಲಿನ ಟೂ ರೂಟ್ ತ್ರೀ ಸೊ ಈ ರೀತಿ ಇಟ್ಟರೆ ರೂಡ್ ತ್ರೀ ಇನ್ ಟು ರೂಡ್ ತ್ರೀ ಇಟ್ಟರೆ ಮತ್ತೆ ತ್ರೀ ಬರ್ತದೆ ಅದಕ್ಕೆ ಇದು ಎರಡು ಕ್ಯಾನ್ಸಲ್ ಆಯಿತು ಅಂದರೆ ಟೂ ಡಿವೈಡ್ ಬಾಯ್ ರೂಡ್ ತ್ರೀ ಮೂಲಗಳು ಟೂ ಬೈ ರೂಡ್ ತ್ರೀ ಆ್ಯಂಡ್ ಟೂ ಬೈ ರೂಡ್ ತ್ರೀ ಬರಿಬೋದು ಕ್ಲಾಸ್ಟನ್ ಗಣಿತ ಅಧ್ಯಾಯ ನಾಲ್ಕು ವರ್ಗ ಸಮೀಕರಣ ಅಭ್ಯಾಸ ನಾಲ್ಕು ಪಾಯಿಂಟ್ ಮೂರು ಒಂದೇದೊಳಗೆ ಮೂರನೇ ಲೆಕ್ಕ ಈಗ ಒನ್ನೇದು ಎರಡನೇ ಬಿಡಿಸಿ ನೋಡ್ರಿ ಮೂರನೇದೊಳಗೆ ಟು ಎಕ್ಸ್ ಸ್ಕ್ವೇರ್ ಮೈನಸ್ ಸಿಕ್ಸ್ ಎಕ್ಸ್ ಪ್ಲಸ್ ತ್ರೀ ಟೂ ಎಕ್ಸ್ ಸ್ಕ್ವೇರ್ ಮೈನಸ್ ಸಿಕ್ಸ್ ಎಕ್ಸ್ ಪ್ಲಸ್ ತ್ರೀ ಕೊಡು ಜೀರೋ ಎ ಈಕ್ವಲ್ ಟು ಟು ಬಿ ಬಿಕ್ವಲ್ ಟು ಮೈನಸ್ ಸಿಕ್ಸ್ ಸಿ ಈಕ್ವಲ್ ಟು ಪ್ಲಸ್ ತ್ರೀ सो डेल्टा इक्वल टू बी स्क्वायर माइनस फोर एसी बी स्क्वायर मीन माइनस सिक्स स्क्वायर फोर ए टू सी थ्री सो माइनस सिक्स स्क्वे 6 सिक्स थर्टी सिक्स फोर इंटू टू ए ट्वेंटी फोर सो डेल्टा इक्वल टू थर्टी सिक्स मैनस ट्वेंटी फोर ಮೂಲಗಳು ವಾಸ್ತವ ಮತ್ತು ಸಮ ಮೂಲಗಳು ವಾಸ್ತವ ಮೂಲಗಳನ್ನು ಮೂಲಗಳು ವಾಸ್ತವ ಮೂಲಗಳನ್ನು ಹೊಂದಿರುತ್ತದೆ ಈಗಿನೂ ಬರೀಬೋದು ಹೊಂದಿರುತ್ತದೆ ಈ ಎರಡು ಮೂಲಗಳನ್ನು ನೋಡೋಣ ಎರಡು ಮೂಲಗಳನ್ನು ಇದು ಕಂಟಿನ್ಯೂ ಆಗುತ್ತಾ ಎರಡು ಮೂಲಗಳು ಎರಡು ಮೂರು ಎಕ್ಸ್ ಸ್ಕ್ವೇರ್ ಮೈನಸ್ ಸಿಕ್ಸ್ ಎಕ್ಸ್ ಪ್ಲಸ್ ತ್ರೀ ಮೂಲಗಳನ್ನು ನೋಡೋಣ ಎ ಈಕ್ವಲ್ ಟು ಟು ಬಿ ಈಕ್ವಲ್ ಟು ಮೈನಸ್ ಸಿಕ್ಸ್ ಸಿ ಈಕ್ವಲ್ ಟು ತ್ರೀ ಎಕ್ಸ್ ಈಕ್ವಲ್ ಟು ಮೈನಸ್ ಬಿ ಪ್ಲಸ್ ಆ ಮೈನಸ್ ರೂಟ್ ಪ್ಲಸ್ ಆ ಮೈನಸ್ ರೂಟ್ ಬಿ ಸ್ಕ್ವೇರ್ ಮೈನಸ್ ಫೋರ್ ಎ ಸಿ ಡಿವೈಡ್ ಬ ಟು ಎ ಸೂತ್ರ ಎಕ್ಸ್ ಈಕ್ವಲ್ ಟು माइनस इंटू माइनस सिक्स प्लस माइनस रूट माइनस सिक्स स्क्वायर फोर इंटू फोर इंटू ए मीन टू सी मीन थ्री डवैड बाय टू इंटू टू ए मीन टू एक्स इक्वल टू माइनस माइनस प्लस आई सिक्स प्लस आल माइनस रूट सिक्स थर्टी सिक्स 4 * 2 = 8 24 / 4 x = 6 + i -√ 24 36 - 24 12 / 4 ಈಗ ಕಟ್ತಾ ಹೋಗುತ್ತೆ ನೋಡಿ 6 + i -√ 12 / 4 एर मूर्ड थ्री प्लस मैन रूट ट्वेलव बै टूट सिल फैक्टर फोर इंटू थ्री डवैड बै फोर सिक्स प्लस मैन रूट फोर फोर इसव टू रूट थ्री डवैड ब 4 ಇಲ್ಲಿ ಕಾಮನ್ ತಕೊರೆ ಕಾಮನ್ 2 ತಕೊರೆ 2 √3 / 4 2 * 3 = 6 2 * √3 2√3 2 1 = 2, 2 2 = 3 + 3 +- √3 / 2 ಸೋ ಇದು ಒಂದು + ಒಂದು - ಇಟ್ಕೊಳ್ಳಿ ತ್ರೀ ಪ್ಲಸ್ ರೂಡ್ ತ್ರೀ ಡಿವೈಡ್ ಬೈ ಟು ತ್ರೀ ಮೈನಸ್ ರೂಡ್ ತ್ರೀ ಡಿವೈಡ್ ಬೈ ಟು ಒಂದು ಪ್ಲಸ್ ಒಂದು ಮೈನಸ್ ಈ ಥರ ಹೆಚ್ಚಿನ ವಿಡಿಯೋಗಳಾಗಿ ಎಕ್ಸ್ಪರ್ಟ್ ಕರೆಂಗಡಿ ಯೂಟ್ಯೂಬ್ ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿದ್ದೆ ಧನ್ಯವಾದಗಳು ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ